ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರ ಅನ್ಕೊತೀನಿ. ಇವತ್ತಿನ ವಿಡಿಯೋ ಏನಪ್ಪ ಅಂತಂದರೆ, ನೀವೆಲ್ಲ ತಮ್ಮಲೈ ನೋಡಿ ಅರ್ಥ ಮಾಡ್ಕೊಂಡಿರ್ತೀರ. ನಾನು ಇನ್ನೆಲ್ಲ ಬರ್ಡ್ಸು ಡಿವಾರ್ಮಿಂಗ್ ಮಾಡಿದ್ದೀನಿ. ಯಾಕೆಂದರೆ ಇಲ್ಲಿಂದ ಯಾವುದಾದ್ರೂ ಸಪೋಸ್ ಮನೆಯಲ್ಲಿದ್ದರೆ ಎಲ್ಲನೂ ಚೆನ್ನಾಗಿ ಹೆಲ್ತಿಯಾಗಿರಲಿ ಅಂತ ಎಲ್ಲ ಡಿವಾರ್ಮಿಂಗ್ ಮಾಡಿದ್ದೀನಿ. ಏನು ರಿಸಲ್ಟ್ ಬರುತ್ತೆ ನೋಡಿಲ್ಲ, ನೋಡಬೇಕು ಏನು ಬರುತ್ತೆ ಅಂತ ಗೊತ್ತಿಲ್ಲ, ಚೆಕ್ ಮಾಡೋಣ ಆಮೇಲೆ. ಇಲ್ಲೆಲ್ಲ ಮೇಲೆ ಗಂಡ್ಲಾಟ್ ಹಾಕಿದ್ದೀನಿ, ಕೆಳಗಡೆ ಒಂದು ಹೆಣ್ಲಾಟು, ಒಂದೆರಡು ಪಟ್ಟಗಳು ಹಾಕಿದ್ದೀನಿ. ಇದರಲ್ಲಿ ಒಂದೇ ಪಟ್ಟನ ಹಾಕಿರೋದು. ಇನ್ನೆಲ್ಲ ದೊಡ್ಡ ಹೆಣ್ಣುಗಳೇ, ಒಂದಸ್ತ ಒಂದೇ ಅಕ್ಕಿ, ಇನ್ನೆಲ್ಲ ದೊಡ್ಡ ಹೆಣ್ಣುಗಳಿರೋದು. ಇದೆಲ್ಲ ಅಕ್ಕಿ ಸೇಲ್ ಆಗೋದು. ಇಲ್ಲೊಂದು ಟೇಬಲ್ ಸಿಸ್ಟಮ್ ಮಾಡಿದ್ದೀನಿ ಅಕ್ಕಿನ. ಅಂದರೆ ಸಪೋಸ್ ಇಲ್ಲಿ 2 ತಿಂಗಳ ಅಕ್ಕಿ ಗೂಡು ಕ್ಲೀನ್ ಮಾಡದಿದ್ರು ಟೆನ್ಷನ್ ಇರಬಾರ್ದು. ಯಾಕೆಂದರೆ ನಾನು ಔಟ್ ಕಂಟ್ರಿಗೆ ಹೋದ್ಮೇಲೆ ಇಲ್ಲಿ ನೋಡ್ಕೊಂಡು ನಮ್ಮಮ್ಮ ಇರ್ತಾರೆ. ಅದಕ್ಕೆ ಇಲ್ಲಿ ಟ್ರೈ ಸಿಸ್ಟಮ್ ಒಂದು ಎಳ್ದು ಹಾಕೋ ಥರ ಮಾಡಾಕಿ ಇದನ್ನು ಇಟ್ಬಿಟ್ಟು ಹೋಗಬೇಕು. ಇದು ಎರಡಕ್ಕೆ ಮಾಡಿದ್ದೀನಿ ಆಲ್ಮೋಸ್ಟ್. ಇನ್ನು ಇವಕ್ಕೂ ಆಗಿದೆ. ಮೆಸ್ ಹೊಡೆದಿದ್ದಕ್ಕೆ ಹೈಟ್ ಸಿಸ್ಟಮ್ ಮಾಡಿ ಇವು ಎರಡಕ್ಕೆ ಇಟ್ಟರೆ ಆಮೇಲೆ ಮುಗೀತು, ಇನ್ನೇನಿಲ್ಲ. ಎರಡು ಮರಿಗಳೆಲ್ಲನೂ ಆಲ್ಮೋಸ್ಟ್ ಎಲ್ಲ ಮರಿ ಸತ್ತೋದು. 2 ಮರಿ ಇದೆ, ಎಂಟು ಮರಿನಲ್ಲಿ ಎಲ್ಲ ಸತ್ತೋದು. ಇನ್ನು ಎರಡೇ ಮರಿ ಇರೋದು, 6 ಮರಿ ಸತ್ತೋಯ್ತು, ಏನೂ ಮಾಡೋಕ್ಕಾಗಲ್ಲ. ಅದೇ ಟೇಬಲ್ ಸಿಸ್ಟಮ್ ಇಲ್ಲಿ ಇದೆ. ಇದೆಲ್ಲ ಗೂಡು ಖಾಲಿ ಮಾಡಬೇಕು ನೋಡಿ. ಈ ಥರ ಎಳ್ಕೊಂಡ್ರೆ ಅಲ್ಲೆಲ್ಲ ಕ್ಲೀನಾಗಿರುತ್ತೆ. ಆದರೆ ಇದು ಸ್ವಲ್ಪ ಹೈಟ್ ಮಾಡಿ ಇದಕ್ಕೆ ಪೇಪರೆಲ್ಲ ಸಿಸ್ಟಮ್ ಮಾಡಲ್ಲ. ಇದು ಸ್ವಲ್ಪ ಇದಕ್ಕೂ ಪ್ಲೇಟ್ ಸಿಸ್ಟಮ್ ಮಾಡಾಕ್ತೀನಿ. ಯಾಕೆಂದ್ರೆ ನಮ್ಮಮ್ಮ ನೋಡ್ಕೊಳೋದಲ್ವ, ಯಾರೂ ಮನೇಲಿ ಇರೋಲ್ಲ. ನಮ್ಮಮ್ಮ ನೋಡ್ಕೊಳೋ ಕಾರಣದಿಂದ ಸ್ವಲ್ಪ ಈಸಿಯಾಗಿ ಮಾಡಬೇಕು. ಆ ಥರ ಮಾಡಿಬಿಟ್ಟು ಹೋಗ್ತೀನಿ. ಸುಮ್ಮನೆ ರಿಸ್ಕ್ ಎಲ್ಲ ಇಟ್ಕೋಬಾರ್ದು. ಸೊ ಫ್ರೆಂಡ್ಸ್, ಇನ್ನೇನಿಲ್ಲ ಈ ವಿಡಿಯೋದಲ್ಲಿ. ರಿಸಲ್ಟ್ ಹೆಂಗೆ ಬರುತ್ತಾ, ಒಂದು
A few moments later.
ಬೆಳಿಗ್ಗೆ 9 ಗಂಟೆಗೆ ಮಾಡಿದ್ದು, ಈಗ 7 ಗಂಟೆ ಟೈಮು, 6:55. ವಿತ್ ಮೇಲ್ಸಲ್ಲಿ ಯಾವುದೂ ಒಂದು ಜಂತುಳ ಇದೆ, ಇಲ್ಲೊಂದು ಎರಡಿದೆ, ಇನ್ಯಾವುದೇ ಇದಿಲ್ಲ. ಕೆಳಗಡೆ ಇಟ್ಬಿಡೋಣ ನೋಡಿ, ಇನ್ಯಾವುದೇ ಇಲ್ಲ, ಯಾವುದ್ರಲ್ಲೂ ಇಲ್ಲ. ಅಂದರೆ 2-3ರಲ್ಲಿ ಇಲ್ಲೊಂದೈತೆ ನೋಡಿ, ಇಲ್ಲಿ ಅದರಲ್ಲಿ ಒಂದೈತೆ, ಒಂದು ಮೂರರಲ್ಲೇನೋ ಇತ್ತಷ್ಟೇ. ಮೇಲ್ಸಲ್ಲಿ ಯಾವುದಕ್ಕೂ ಇಲ್ಲ. ಫೀಮೇಲ್ಸಲ್ಲಿ ಚೆಕ್ ಮಾಡೋಣ. 1 2 3 4 5 6, ಇಲ್ಲ ಯಾವುದಿಲ್ಲ. 7 8 9 10 11 12 13 ಇದು.
13 ಫಿಮೇಲ್ಸಲ್ಲಿ 13 ಸಲ ಹೋಗಿದ್ದಾವೆ. ಅಂದರೆ ಫಿಮೇಲ್ಸಲ್ಲಿ ಆಲ್ರೌಂಡ್ ಎಲ್ಲದರಲ್ಲೂ ಐತೆ. ಹೇಳ್ಬೇಕಂದ್ರೆ ಒಂದು ಅಕ್ಕಿಲಿ ಇಲ್ಲ ಅನ್ಸುತ್ತೆ ನನಗೆ ಅನ್ನೋದು ಗೊತ್ತಿದ್ದು ಮಾತ್ರ. ಇದರಲ್ಲಿ ಒಂದು ಅಕ್ಕಿಲಿ ಇಲ್ಲ. ಯಾವುದಂದರೆ ಈ ಥರದಲ್ಲಿ ಇರೋಲ್ಲ, ಇನ್ನೆಲ್ಲದರಲ್ಲೂ ಇರುತ್ತೆ, ಈ ಥರ ಪಟ್ಟದಲ್ಲಿ ಇರೋಲ್ಲ. ಮೇಲ್ಸಲ್ಲಿ ಆಲ್ಮೋಸ್ಟ್ ಆಲು ಎಲ್ಲ ಬೆಳ್ಳುಳ್ಳಿ ಚೆನ್ನಾಗಿ ಕುಡಿತಿದ್ವು, ಎಲ್ಲ ಸತ್ತೋಗಿರ್ತವೆ. ಬಟ್ ಫೀಮೇಲು ನೋಡಿದೆ ಮಧ್ಯಾಹ್ನ ಒಂದು 4 to 5 inches ಆಗೋಷ್ಟು ಉದ್ದಕ್ಕೆ ಹೋಗಿತ್ತು. ಅಂದರೆ ಬೆಳಗ್ಗೆ ಒಂದು 12 ಗಂಟೆ 12 ಗಂಟೆ ಅಷ್ಟೊತ್ತಿನಲ್ಲೇ ಉದ್ದಕ್ಕೆ ಹೋಗಿತ್ತು. ಅವರೇಜ್ ಇಷ್ಟಿತ್ತು, ಇಷ್ಟುದ್ದ ಇತ್ತು ಅವರೇಜು. ನೋಡ್ಬೇಕಂದ್ರೆ ಇಷ್ಟುದ್ದ ಇತ್ತು ಅದು, ಇಷ್ಟುದ್ದ ಹೋಗಿತ್ತು ಒಂದೇ ಲೆಂತಾಗಿ. ಅದು ಒಣಗೋಗಿ ಇವಾಗ ಹಂಗಾಗೈತೆ. ಇನ್ನು ಇವೆಲ್ಲ ನೆಕ್ಸ್ಟ್ ಡಿವಾರ್ಮಿಂಗ್ ಮಾಡಿಕೊಂಡ್ರೆ ನಮ್ಮ ಹಕ್ಕಿಗಳು ಸರೋಗ್ತವೆ. ಯಾವುದು ಇದಿಲ್ಲ. ಇಲ್ಲಿಲ್ಲ, ಇಲ್ಲಿಗೆ ಕ್ಲಿಯರು. ಒಂದು ಬಲ್ಪ್ ಹಾಕ್ಕೊತೀನಿ, ಬಲ್ಪ್ ಹಾಕ್ಕೊಂಡ್ಮೇಲೆ ಹಂಗೆ ವೀಡಿಯೋ ಕಂಟಿನ್ಯೂ ಮಾಡ್ತೀನಿ. ಸೊ ವಾಚ್ the video. ಇದು ಲೂಸ್ ಆಗಿತ್ತು, ಒಂದು ಅಕ್ಕಿ ಕುತ್ಕೊಂಡೋಗಿ ಲೂಸ್ ಆಗಿದ್ದು. ನಾನು ಅದು ಬಲ್ಪ್ ಹೋಗಿದೆ ಅಂದ್ಕೊಂಡೆ. ಈಗ ಅಕ್ಕಿನೆಲ್ಲ ಶಿಫ್ಟ್ ಮಾಡಿ ಎಲ್ಲ ಅಕ್ಕಿಗೂ ಆವ್ರೇಜ್ ಒಂದು ಊಟ ಕೊಟ್ಕೊಂಬರೋಣ. ಇವು ಆದರೆ ನಾಳೆ ಡಿವಾರ್ಮಿಂಗ್ ಇವು ನಾಳೆ ಮಾಡ್ಬೋದು, ಇಲ್ಲಾಂದರೆ ನಾಳೆ ಆಗಲಿಲ್ಲ ಅಂದರೆ ಬೈ ಮಾಡ್ತೀನಿ. ಇವತ್ತೆಲ್ಲ ಊಟನೇ ಕೊಡ್ತೀನಿ. ಊಟ ಊಟ ಅಂತೀನಿ, ಬರೀ ನೀರು ಮಾತ್ರ ಕೊಡ್ತೀನಿ. ನಾಳೆ ನೋಡೋಣ, ನಾಳೆ ಏನು ಇಲ್ವಲ್ಲ ಬರೀ ಅದಕ್ಕೆ ಇವತ್ತು ಬರೀ ನೀರೇ ಕೊಟ್ಕೊತೀನಿ. ನಾಳೆ ಬರೀ ಡಿವಾರ್ಮಿಂಗ್ ಮಾಡ್ಕೊಂಡು ಮತ್ತೆ ಊಟ ಕೊಡಬೇಕು. ಇಲ್ಲ ಊಟ ಏನಾದಿದ್ದರೆ ಸತ್ತೋಗುತ್ತೆ ಅಂತಂದ್ರೆ ಅದಕ್ಕೆ ಒಂದು ನಾನು ಊಟ ನೈಟ್ ಕೊಡೋದೇ ಇಲ್ಲ, ಮತ್ತು ನಾರ್ಮಲಾಗಿ ಕೊಟ್ಕೊತೀನಿ. ವೀಡಿಯೋ ವಾಚ್ ಮಾಡೋದಕ್ಕೆ thank you friends.